ಅಂದ್ರೆ ಒಂದು ಬೆಕ್ಕು ಯಾವ ಬಣ್ಣದೈತಿ ಅನ್ನೋದು ಮುಖ್ಯ ಆಗಂಗಿಲ್ರಿ. ಒಂದು ಬೆಕ್ಕು ಯಾವ ಬಣ್ಣದ ಐತಿ ಅನ್ನೋದು ಮುಖ್ಯ ಆಗಂಗಿಲ್ಲ, ಯಾವ ರೀತಿ ಇಲಿಯನ್ನು ಬೇಟೆಯಾಡುತ್ತೆ ಅನ್ನೋದು ಮುಖ್ಯ ಆಗ್ತದ. ಹಂಗ ಒಬ್ಬ ಮನುಷ್ಯನಲ್ಲಿ ಹಣ ಒಂದಿದ್ದ ತಕ್ಷಣ ಅವನು ಸಾಧಕನಾಗೋದಕ್ಕೆ ಸಾಧ್ಯವಿಲ್ರಿ. ಹಣದ ಜೊತೆಗೆ ಯಾವ ವ್ಯಕ್ತಿ ಗುಣವನ್ನು ಇಟ್ಕೊಂಡಿರ್ತಾನೆ ಅವನು ನಿಜವಾದ ಸಾಧಕನಾಗೋದಕ್ಕೆ ಸಾಧ್ಯ ಎನ್ನುವಂತ ಮಾತನ್ನ ಹೇಳ್ತೇನೆ. ಇನ್ನೊಂದು ಕೊನೆಯದಾಗಿ, ಈಗ ನೋಡ್ರಿ, ತಾವೆಲ್ಲ ತಾಯಂದರು ಕುಂತೀರಿ, ಎಲ್ಲರೂ ಕುಂತೀರಿ, ಹೌದಿಲ್ಲ? ಈಗ ನಿಮ್ಮ ತಲೆ ತುಂಬ ಕರೆ ಕೂದಲಿರ್ತಾವ್ರಿ, ತಲೆ ತುಂಬ ಕರೆ ಕೂದಲಿರ್ತಾವು. ಒಂದು ಬಿಳೆ ಕೂದಲು ಬಂದ್ರೆ ಏನ್ ಮಾಡ್ತೀರಿ ನೀವು? ಒಳ್ಳ ಮಳ್ಳ ಕನ್ನಡಿ ಮುಂದೆ ಹೋಗ್ತೀರಿ, ಬಿಳೆ ಕೂದಲು ಬಂದವಲ್ಲ ಬಂದವಲ್ಲ ಅಂತ. ತಲೆ ತುಂಬ ಕರೆ ಕೂದಲಿರ್ತಾವು, ಒಂದು ಬಿಳೆ ಕೂದಲು ಬಂದ್ರೆ ಒಳ್ಳೆ ಮಳ್ಳ ಕನ್ನಡಿ ಮುಂದೆ ಹೋಗ್ತೀರಿ. ಈಗ ಬಿಳೆ ಕೂದಲು ಬರಬಾರ್ದಂದ್ರೆ ಹೆಂಗ ಮತ್ತ? ವಯಸ್ಸಾದ್ಮೇಲೆ ಬಿಳೆ ಕೂದಲು ಬರವಲ್ಲ. ಇನ್ನು ಕೆಲವು ಮಂದಿ ಕಲ್ಪನಾ ಇರುತ್ತೆ, ಬಿಳೆ ಕೂದಲು ಬಂದಾವ ಅಂತ ಕಿತ್ಕೊಂಡ್ರ ಭಾಳ ಅಕ್ಕವ ಅಂತಾರೆ. ಕೆಲವು ಮಂದಿ ಹಂಗ ಬಿಟ್ಟು ಅಂದ್ರೆ ವಯಸ್ಸಾತದ ಅಂತ ಅಂಗಿಸ್ತಾರಂತ ಕಲ್ಪನಾ ಇರುತ್ತೆ, ಹುಚ್ಚು ಕಲ್ಪನಾ ಇರುತ್ತೆ. ಹೌದು, ಈಗ ಬಿಳೆ ಕೂದಲು ಬರಬಾರ್ದಂದ್ರೆ ಹೆಂಗ ಮತ್ತೆ? ವಯಸ್ಸಾದ ಮ್ಯಾಗ ಬಿಳೆ ಕೂದಲು ಬರವಲ್ಲ. ಈಗ ನೋಡ್ರಿ, ನಿಮ್ಮದಂತೂ ನಾಳೆ ಇವತ್ತು ಹಬ್ಬದ ವಾತಾವರಣ ಊರಾಗೆಲ್ಲ. ಈಗ ಮನ್ಯಾಗೆಲ್ಲ ಚಲೋ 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 ಅಡಿಗೆ ಮಾಡಿರ್ತೀರಿ, ಹೌದಿಲ್ಲ? ಅಡಿಗೆ ಮಾಡಿದಾಗ ಎಲ್ಲರೂ ಕೂಡ ಊಟಕ್ಕೆ ಕೂತೀರಿ. ಊಟಕ್ಕೆ ಕೂತಾಗ ಫಸ್ಟ್ ಏನು ಊಟ ಮಾಡ್ತೀರಿ? ಚಪಾತಿ ಉಂತೀರಿ, ರೊಟ್ಟಿ ಉಂತೀರಿ, ಪಲ್ಯ ಉಂತೀರಿ, ಸ್ವೀಟ್ ಉಂತೀರಿ, ಎಲ್ಲ ಉಂಡು ಕೊನೆಗೆ ಏನು ಉಂತೀರಿ? ಅನ್ನ ಉಂತೀರಿ. ಅಷ್ಟೇ ಲಕ್ಷ ಇಟ್ಟು ಕೇಳ್ರಿ, ಕೊನೆಗೆ ಏನು ಉಂತೀರಿ? ಅನ್ನ ಉಂತೀರಿ. ಅನ್ನ ಯಾವ ಕಲರ್ ಇರ್ತೀರಿ? ಬಿಳಿ ಕಲರ್ ಇರ್ತದೆ. ಅಂದ್ರೆ ಮನುಷ್ಯ ಇಷ್ಟ ತಿಳ್ಕೊಬೇಕು, ಊಟದೊಳಗೆ ಅನ್ನ ಉಣ್ಣಾಕತ್ತಾನಪ್ಪ ಅಂತಂದ್ರೆ ಊಟ ಮುಗೀತಂತ ತಿಳ್ಕೊಬೇಕು. ಜೀವನದಾಗ ಬಿಳೆ ಕೂದಲು ಬರಕತ್ತಾವಂದ್ರೆ ಜೀವನ ಮುಗೀತಂತ ತಿಳ್ಕೊಬೇಕು. ಇಷ್ಟೇ ಜೀವನ ಬಹಳ ದೊಡ್ಡದೈತೆ ಅಂದ್ರೆ. ಹಿಂಗೆ ನಾಲ್ಕು ಮಂದಿ ಹಿರಿಯರು ಕೂತಿದ್ರಂತ. ನಾಲ್ಕು ಮಂದಿ ಹಿರಿಯರು ಕೂತಂತ ಸಂದರ್ಭದೊಳಗೆ ಒಬ್ಬ ಜಾದುಗಾರ ಬರ್ತಾನಂತ. ನಾಲ್ಕು ಮಂದಿ ಹಿರಿಯರು ಕೂತಂತ ಸಂದರ್ಭದೊಳಗೆ ಒಬ್ಬ ಜಾದುಗಾರ ಬರ್ತಾನ. ಜಾದುಗಾರ ಬಂದು ನಾನು ಜಾದು ಮಾಡ್ತೀನಿ ಅಂತ ಹೇಳ್ತಾನ. ನಾಲ್ಕು ಮಂದಿ ಕುಂತಂತ ಸಂದರ್ಭ ಒಬ್ಬ ಜಾದುಗಾರ ಬಂದು ನಾನು ಜಾದು ಮಾಡ್ತೀನಿ ಅಂತಾನ. ಅಂದ ತಕ್ಷಣ ಏನ್ ಜಾದು ಮಾಡ್ತೀಯೋ ಅಂತ ಪ್ರಶ್ನೆ ಕೇಳ್ತಾರೆ ಹಿರಿಯರು. ಅವ ಜಾದುಗಾರ ಅಂತಾನ, ನಾನು ಕೆಬ್ಬಣ ನುಂಗ್ತೀನಿ, ಡಬ್ಣ ನುಂಗ್ತೀನಿ, ಕಲ್ಲು ನುಂಗ್ತೀನಿ, ಮಣ್ಣು ನುಂಗ್ತೀನಿ ಅಂತ ಹೇಳ್ತಾನೆ. ಅವಾಗ ಕುಂತಂತ ಹಿರಿಯರು ಇದೇನ್ ಮಹಾವೋ ಅಂತಾರ, ಇದೇನ್ ಮಹಾವೋ ಅಂತಾರ. ಅಂದ ತಕ್ಷಣ ಅವನಿಗೆ ಗಾಬರಿ ಆಗ್ಬಿಡುತ್ತ. ನಾನು ಇವ್ರು ಊರಿಗೆ ಬಂದು ಊರನವ್ರಿಗೆ ಹೇಳಕತ್ತೀನಿ, ಕೆಬ್ಬಣ ನುಂಗ್ತೀನಿ, ಡಬ್ಣ ನುಂಗ್ತೀನಿ ಅನ್ನಕತ್ತೀನಿ, ಇವ್ರು ಇದೇನ್ ಮಹಾವೋ ಅನ್ನಕತ್ತಾರೆ, ಯಾಕ್ರಿ ಹಿರಿಯರು ಹಿಂಗ್ಯಾಕೆ ಅನ್ನಕತ್ತೀರ ಅಂತ ಪ್ರಶ್ನೆ ಮಾಡ್ತಾನೆ. ಪ್ರಶ್ನೆ ಮಾಡಿದಾಗ ಊರ್ನವ್ರು ಹೇಳ್ತಾರ, ನೋಡಪ್ಪ, ನೀನು ಪರೂರಿಂದ ಬಂದು ಕೆಬ್ಬಣ ನುಂಗ್ನಿ, ಡಬ್ಣ ನುಂಗ್ನಿ, ಕಲ್ಲು ನುಂಗ್ನಿ, ಮಣ್ಣು ನುಂಗ್ನಿ ಅಂದಿರ್ಬೋದಪ್ಪ. ನಮ್ಮ ಊರಾಗ ಗುಡಿ ಕಟ್ರಂತ ಪಟ್ಟಿ ಕೇಳ್ರ ಪಟ್ಟಿನ ನುಂಗ್ಯಾರ, ಜಂತ ಮನೆ ಮಾಡ್ರ ರೊಕ್ಕ ಕೇಳ್ರ ಜಂತ ಮನೆ ರೊಕ್ಕನ ನುಂಗ್ಯಾರ, ಅದ್ರ ಮುಂದೆ ಇದ್ಯಾವ ಮಹಾ ಅಂತ ಹೇಳ್ತಾರೆ. ಅದಕ್ಕ ಎಂಥ ವ್ಯಕ್ತಿಗಳು ತಾವಾಗ್ಬೇಕಂದ್ರೆ ಸದಾವಕಾಲ ದಾನ ಧರ್ಮಗಳ ಮಾಡುವಂಥ ವ್ಯಕ್ತಿಗಳು ತಾವಾಗ್ರಿ ಎನ್ನುವಂಥ ಮಾತನ್ನ ಹೇಳ್ತಾನೆ. ನಿಜಕ್ಕೂ ಕೂಡ ಈಗಿನ ಕಾಲ ಹೆಂಗೈತಂದ್ರೆ ಶುದ್ಧ ಮಾಡೋರು ಎಲ್ಲಿ ಇಲ್ರಿ, ಬರೇ ಸುದ್ದಿ ಮಾಡೋರು ಬಹಳ ಮಂದಿ ಆಗ್ಯಾರ. ಶುದ್ಧ ಮಾಡೋರು ಇಲ್ಲ ಇಲ್ಲ ಬರೇ ಸುದ್ದಿ ಮಾಡೋರು ಬಹಳ ಮಂದಿ ಆಗ್ಯಾರ. ಹಿಂಗ ಕೂಡ್ಸೋರು ಇಲ್ರಿ, ಹಿಂಗ ಅಗಲ್ಸೋರು ಬಹಳ ಮಂದಿ ಆಗ್ಯಾರ. ಹಿಂಗ ಕೂಡ್ಸೋರು ಇಲ್ಲ ಇಲ್ಲ ಹಿಂಗ ಅಗಲ್ಸೋರು ಬಹಳ ಮಂದಿ ಆಗ್ಯಾರ. ಹಿಂಗ ಎಪ್ಪಕ್ಕೋರು ಬಹಳ ಮಂದಿ ಇಲ್ರಿ, ಹುಪ್ಪಕ್ಕೋರು ಬಹಳ ಮಂದಿ ಆಗ್ಯಾರ. ಅದಕ್ಕೆ ನಿಜವಾಗ್ಲೂ ಕೂಡ ಅಂತಹ ಒಂದು ಕಾಲದಲ್ಲಿ ಕೂಡ ಭಕ್ತಿ ಭಾವನ ನಾವೆಲ್ಲಿ ಕಾಣ್ಬೇಕಪ್ಪ ಅಂತಂದ್ರೆ ಬನ್ನಿಕೊಪ್ಪ ಗ್ರಾಮದಲ್ಲಿ ಕಾಣ್ಬೇಕೆನ್ನುವಂತ ಮಾತನ್ನ ಹೇಳ್ತೇನೆ. ನೋಡ್ರಿ, ಯಾವ ರೀತಿ ಹನುಮ ರಾಮನನ್ನು ಎದೆಯಲ್ಲಿಟ್ಟುಕೊಂಡು ಪೂಜಿಸ್ತಿದ್ರಲ್ಲ, ಯಾವ ರೀತಿ ಹನುಮ ರಾಮನನ್ನು ಎದೆಯಲ್ಲಿಟ್ಟುಕೊಂಡು ಪೂಜಿಸ್ತಿದ್ನಲ್ಲ, ಅದೇ ತರಹ ಹನುಮನನ್ನು ಎದೆಯಲ್ಲಿಟ್ಟುಕೊಂಡ ಪೂಜಿಸುವಂತ ಭಕ್ತರು ಯಾರಪ್ಪ ಅಂತಾರೆ ಬನ್ನಿಕೊಪ್ಪದ ಎಲ್ಲ ಭಕ್ತರು ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಮಾರಂಭದಲ್ಲಿ ಆಸೀನರಾಗಿರುವಂತ ಎಲ್ಲರಿಗೂ ಕೂಡ ತಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಎನ್ನುವಂತ ಮಾತನ್ನೇ ನನ್ನ ಎರಡು ಮಾತುಗಳ ವಿರಾಮ ಸಲ್ಲಿಸ್ತೇನೆ. ಶರಣು ಶರಣಾರ್ಥಿ.
ಸಾಧನೆ ತೋರಿದ ನಿಮಗೆಲ್ಲ.
ಜಾತ್ರೆಯನ್ನು ಮಾಡ್ತಾ ಬಂದದ್ದು ಇವತ್ತು ಎರಡನೇ ವರ್ಷ, ಬಹಳ ಸಂತೋಷದ ವಿಷಯ. ಆಮೇಲೆ ಎರಡನೇ ವರ್ಷ ಈ ವರ್ಷ ನಮ್ಮ ಮಾರುತೇಶ್ವರನ ಜಾತ್ರೆಗೆ ಮೇಘರಾಜನ ಕೃಪನೂ ಸಹಿತ ಆಯ್ತು. ಕರೆಕ್ಟ್ ಐದುವರೆಗೆ ನಮ್ಮ ತೇರು ಇರ್ಬೇಕಾದ್ರೆ ಮಳೆರಾಯನೂ ಬಂದು ಹೋದ ನಮ್ಮ ಗ್ರಾಮಕ್ಕೆ. ಇದು ಬದ್ಲಿ ಕಡೆ ಎಲ್ಲಿ ಆಗಿಲ್ಲ, ನಮ್ಮ ಗ್ರಾಮಕ್ಕೆ ನಮ್ಮ ತೇರು ಎಳೆಯೋ ಜಾಗಕ್ಕನ ಆ ಮಳೆರಾಯ ಬಂದ. ಈ ವರ್ಷ ಶುಭ ಸೂಚನೆ ಅಂತೇಳಿ ನಾವು ರೈತರು ಸಂತೋಷ ಪಡ್ಬೇಕಾಗತ್ತೆ. ಇವಾಗ ವರ್ಷನು ಹೇಳಿಕೆ ಸಹಿತ ಮೈಲಾರಲಿಂಗಪ್ಪ ಇವೆಲ್ಲ ನಮ್ಮ ರೈತರಿಗೆ ಒಂದು ಹೆಚ್ಚಿನ ಸಂಪತ್ತು ಕೊಡ್ತಂತ ಒಂದು ಐತಿ. ಆಶಾದಾಯಕವಾಗಿ ರೈತ ಮಿತ್ರರು ಚೆನ್ನಾಗಿರಲಿ ಅಂತ ಹೇಳಿ ನಮ್ಮ ಮಾರುತೇಶ್ವರಲ್ಲಿ ಮತ್ತು ಈಶ್ವರನಲ್ಲಿ ನಾನು ಬೇಡಿಕೆ. ಇವತ್ತಿನ ದಿವಸ ನಾವು ವೇದಿಕೆ ಹಾಕಿಸಿ ಪೆಂಡಲ್ ಹಾಕಿಸಿ ದೊಡ್ಡ ಪ್ರಮಾಣ ಮಾಡ್ಬೇಕಂತ ಮಾಡಿದ್ವಿ. ಮೇಘರಾಜ ಕೃಪೆಯಿಂದ ಅದನ್ನು ಕೊಪ್ಪ ಗ್ರಾಮದ ಎಲ್ಲ ಯುವ ಮಿತ್ರರು ಒಂದು ಶ್ರಮದಾನದಿಂದ ಈ ಕಲ್ಯಾಣ ಮಂಟಪ ಕಟ್ಟಿಸಿದ್ರು. ನಿಜವಾಗಿ ಇದು ತಾಲೂಕಿಗೆ ಒಂದು ಪ್ರಸಿದ್ಧ ಆಗೈತಿ. ಯಾಕಂದ್ರೆ ಎಲ್ಲರ ರಾಯರೆಡ್ಡಿಯವರಾತು ಅಲಪರಾತು ಹೇಳ್ತಾರೆ, ಇಲ್ಲ ಬನ್ನಿಕೊಪ್ಪ ಹೋಗ್ರಿ, ಅಲ್ಲಿ ಒಂದು ಸಮುದಾಯ ಭವನ ಕಟ್ಟ್ಯಾರ ಸಾಮೂಹಿಕ, ನೀವು ಕೊಟ್ಟ ರೊಕ್ಕದಾಗ ಅರ್ಧ ಸಹಿತ ಬಿಲ್ಡಿಂಗ್ ಕಟ್ಟಾಗಲ್ಲ, ಇವು ಇಸ್ಪೆಟ್ಟು ಕುಡಿಯೋಕೆ ಹೋಕ್ಕವು. ಅದಕ್ಕೆ ಸಾರ್ವಜನಿಕವಾಗಿ ಸಚ್ಚಾರಿತ್ರ್ಯದಿಂದ ನೀವು ಉಪಯೋಗ ಮಾಡ್ತದ್ರಂದ್ರೆ ನಾವು ಗ್ರ್ಯಾಂಟ್ ಹಾಕ್ತೀವಿ, ಇಲ್ಲಕ್ರೆ ಇಲ್ಲ ಅನ್ನೋ ಮಾತು ಅಲ್ಲಿ ಹೇಳಿದ್ರು. ನಿಜವಾಗಿ ಈ ಸಮುದಾಯ ಭವನ ಇವತ್ತಿನ ಕಿಮ್ಮತ್ತಿಗೆ ಮೂರು ಕೋಟಿ ರೂಪಾಯಿ ಆಗುತ್ತೆ. ನಾವು ಕಟ್ಟಿದಂಥ ಈ ಸಮುದಾಯ ಭವನ ಮೂರು ಕೋಟಿ ರೂಪಾಯಿ ಆಗುತ್ತೆ. ಅವತ್ತು ಅಂದಿನ ವೆಚ್ಚದಲ್ಲಿ ಬರೀ ಅರವತ್ತೈದು ಲಕ್ಷ ರೂಪಾಯಿ ಸರ್ಕಾರದಿಂದ ತಗೊಂಡ್ವಿ. ಇನ್ನು ಉಳ್ಕಿದ್ದು ಈ ಮಾರುತೇಶ್ವರ ಸಂಸ್ಥಾನದವರು ಸಹಿತ ಜಾಗ ಖರೀದಿ ಮಾಡಿಕೊಟ್ರು. ಇವತ್ತಿನ ದಿವಸ ನಾವು ಸಜ್ಜನ ಬಂಧುಗಳನ್ನು ಸಹಿತ ನಾವು ಇಲ್ಲಿ ಹತ್ತಿ ರಟ್ಟಿ ಜೈಲು ಇತ್ತು, ಅದಕ್ಕೆ ಸಾರ್ವಜನಿಕ ಉಪಯೋಗ ಮಾಡ್ತಾರಂದ್ರೆ ತೊಗೊಂಬಿಡ್ರಿ ಅಂದರು. ಅದಕ್ಕೆ ಅವ್ರಿಗೆ ಜಾಗ ಮತ್ತು ಪ್ಲಾಟು ಮತ್ತು ದುಡ್ಡು ಕೊಟ್ಟು ಆ ಮಾರುತೇಶ್ವರ ಸಮಿತಿಯವರು ಅವರಿಗೂ ಅವ್ರಿಗೂ ಸಹಿತ ಇವತ್ತಿನ ದಿವಸ ನಾವು ಅಭಿನಂದಿಸ್ಬೇಕಾಗತ್ತೆ. ಇಂಥ ಒಂದು ದೊಡ್ಡ ಸಮುದಾಯ ಭವನ ನಮ್ಮ ಗ್ರಾಮಕ್ಕೆ ಬರ್ಬೇಕಾದ್ರೆ ಅವ್ರದ್ದು ಸಿಂಹಪಾಲು ಸಜ್ಜನ ಬಂಧುಗಳವ್ರದ್ದು ಐತಿ. ಅದೇ ರೀತಿ ನಮ್ಮ ಗ್ರಾಮದ ಯುವ ಮಿತ್ರರು ತಾವು ತಮ್ಮ ಅರ್ಧ ಜೀವನ ಈ ಸಮುದಾಯ ಭವನ ಕಟ್ಟೋದ್ರೊಳಗೆ ಕಳೆದ. ಸಮುದಾಯ ಭವನ ಆಗ ಮುಂದೆ ಅವ್ರಿಗೆ ಸಜ್ಜನರಿಗೆ ಜಾಗ ಕೊಡ್ಬೇಕಾಗಿತ್ತು. ನಮ್ಮ ಟಿ ಎ ಪಾಟೀಲ್ ಬಂಧುಗಳು ತಮ್ಮ ಹಿತ್ತಲ ಜಾಗ ಇತ್ತು, ಅದನ್ನು ಅವ್ರಿಗೆ ಕೊಟ್ಬಿಡ್ರಿ, ನಾವು ಬಿಟ್ಟು ಕೊಡ್ತೀವಿ ಅಂದರು. ಅವ್ರಿಗೆ ಸಹಿತ ನಾವು ಅಭಿನಂದನೆ ಸಲ್ಲಿಸ್ಬೇಕಾಗ್ತದೆ. ಟಿ ಎ ಪಾಟೀಲ್ರ ಸಹಿತ ನಮ್ಮ ಗ್ರಾಮಕ್ಕೆ ದವಾಖಾನಿಗೆ ಒಂದು ಎರಡು ಎಕರೆ ಕೊಟ್ಟರು. ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲೇ ಆಗ್ಬೇಕ್ರಿ, ನಿಮ್ಮ ಹೊಲ್ದಾಗ ಆಗ್ಬೇಕಂದು ಯಾಕೆ ನಮ್ಮ ಸುತ್ತ ಹರಿತಿರೋ ಮರ ಅಂದ್ರು. ಇಲ್ಲ, ಈಚೆಕರ ಮಾಡ್ರಿ ಆಚೆಕರ ಮಾಡ್ರಿ, ಒಟ್ಟು ನಿಮ್ಮ ಹೊಲ್ದಾಗ ಮಾಡೋದು ಅಂತ ಇದ್ರು. ಮತ್ತೆ ಅದನ್ನೂ ಸಹಿತ ಒಂದು ಅರ್ಧ ಎಕರೆ ಟಿ ಎ ಪಾಟೀಲ್ ಬಿಟ್ಕೊಟ್ರು. ಆ ಕುಟುಂಬಕ್ಕೂ ಸಹಿತ ನಾವು ಈ ಸಮ ಈ ಸಮಯದಲ್ಲಿ ಅಭಿನಂದಿಸ್ಬೇಕಾಗುತ್ತೆ. ಆಮೇಲೆ ಅದೇ ರೀತಿನ ಇವತ್ತು ಇಲ್ಲಿ ಲಗ್ನ, ದೊಡ್ಡ ದೊಡ್ಡ ಲಗ್ನ ನಡೀತಾವೆ. ನಾವು ಒಂದು ತಗ್ಗಿನ ಸೆಟ್ ಮಾಡಿ ಊಟ ಮಾಡಿ ತಿಂಗಳು ಬಾಡಿಗೆ ಕೊಡ ಅಂದ್ರೆ ಅವ್ರು ಖರ್ಚು ಮಾಡಿದ್ದು ನಾವು ಕೊಡ್ತೀವಿ. ಅದು ಪ್ರತಿ ಒಂದು ಒಂದು ಲಗ್ನಕ್ಕೆ ಏನು ಬರ್ತಾ ಅದನ್ನು ಅವ್ರಿಗೆ ಜಮಾ ಮಾಡಿ ಇಲ್ಲ.
ಸನ್ಮಾನವನ್ನು ಸ್ವೀಕರಿಸಿದ ಶ್ರೀಮತಿ ಬಸವಣ್ಣಮ್ಮ ಶಿವಪ್ಪ ನಡಮನಿ ಇವರಿಗೂ ಕೂಡ ಸಮಿತಿಯ ಪರವಾಗಿ ಕರ್ ನಿವೃತ್ತ ಕಾರ್ಯಪಾಲಕ ಹಿರಿಯ ಅಭಿಯಂತರರು, ಕರ್ನಾಟಕ ಭೂಸೇನಾ ನಿಗಮ. ಸನ್ಮಾನ ಸ್ವೀಕರಿಸಿದಂಥ ಶ್ರೀಯುತರಿಗೂ ಹಾಗೂ ಸನ್ಮಾನ ನಡೆಸಿದಂಥ ಸರ್ವ ಮಹನೀಯರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಲೀಲಾ ವಿನೋದ, ಯಾರಿಂದ ಏನೇನು ಮಾಡಿಸಬೇಕು ಅದನ್ನೇ ಮಾಡಿಸುತ್ತಾ ನಿತ್ಯ ನಮ್ಮೆಲ್ಲರನ್ನು ಗಟ್ಟಿ ಮಾಡುವ ನಿನ್ನ ದಿಟ್ಟತನಕ್ಕೆ ಶರಣೆಂಬೆ ಅಳವಂಡಿಯ ಸಿದ್ದೇಶ್ವರ. ಬನ್ನಿಕೊಪ್ಪ ಗ್ರಾಮದಲ್ಲಿ ಎರಡನೇ ವರ್ಷದ ಈಶ್ವರ ಮಾರುತೇಶ್ವರ ಜಾತ್ರಾ ಮಹೋತ್ಸವದ ಈ ಒಂದು ಸುಂದರ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಹಿರಿಯರು, ಮಾರ್ಗದರ್ಶಕರು ಆಗಿರುವಂತಹ ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಬಹಳ ಸುಂದರವಾಗಿ ತಮ್ಮೆಲ್ಲರಿಗೂ ಕೂಡ ಧರ್ಮಾಮೃತದ ಆಶೀರ್ವಚನವನ್ನು ನೀಡಿರುವಂಥ ಕಿರಿಯ ಪೂಜ್ಯರು, ವಾಗ್ಮಿಗಳು, ಪ್ರವಚನಕಾರರು ಆಗಿರುವಂಥ ನಿಡಸೇಸಿಯ ಶ್ರೀ ಶಟಸ್ಥಲ ಬ್ರಹ್ಮ ಅಭಿನವ ಕರಿಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಬನ್ನಿಕೊಪ್ಪ ಗ್ರಾಮದ ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ತಾಯಂದಿರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ನೀವು ಪಾಪ ನಿಮ್ಮ ಗದ್ದಲದೊಳಗದಿರಿ, ಐದು ಗಂಟೆಗೆ ಮನೆ ಬಿಟ್ಟು ಬಂದಾರಂತೆ ಕಾಣಿಸ್ತದ. ಈಗ ಎರಡು ಮೂರು ತಾಸು ಆಯಿತು, ಯಾವಾಗ ಜಲ್ದಿ ಜಲ್ದಿ ಮುಗಿಸ್ತೀರಿ ಅಜ್ಜರ ಅಂತ ಹೇಳಿ ನೀವು ವಿಚಾರ ಮಾಡಕ್ ಕುಂತೀರಿ. ಅದ್ರಾಗ ಧಾರಾವಾಹಿ, ಟಿ ವಿ ಮಾತು ಬಿಟ್ಟು ನಮ್ಮ ತಾಯಂದ್ರ ಬಂದಾರ. ಕಟ್ಟಿ ಕುಂತ ಮಾತು ಹೊಡ್ಯಾರಲ್ಲ, ವೇದಿಕೆ ಮುಂಭಾಗದೊಳಗದಾರ. ಬಹುಶಃ ಧರ್ಮ, ಸಂಸ್ಕೃತಿ, ಆಧ್ಯಾತ್ಮ, ಪರಂಪರೆ, ಭಕ್ತಿ ಯಾವುದಾದ್ರೂ ಗ್ರಾಮದಲ್ಲಿ ಉಳಿದಿದೆ, ಅದು ಬೆಳೆದುಕೊಂಡು ಹೊರಟಿದೆ ಅಂತಂದ್ರೆ ಬನ್ನಿಕೊಪ್ಪ ಗ್ರಾಮದಲ್ಲಿ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ನಮ್ಮ ಹಿರಿಯರು ಹೇಳಿದರು, ಇಲ್ಲಿಯ ಯುವಕರು ಯಾವ ರೀತಿ ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ ಎನ್ನುವಂತಹ ಮಾತುಗಳನ್ನು ಹೇಳಿದರು. ಅನೇಕ ಗ್ರಾಮಗಳಿಗೆ ಮಾದರಿ ಗ್ರಾಮ ಯಾವುದು ಅಂತಂದ್ರೆ ಬನ್ನಿಕೊಪ್ಪ ಗ್ರಾಮ. ಚನ್ನಬಸವೇಶ್ವರನ ಜಾತ್ರೆ ಆಗಿರ್ಬೋದು, ಮಾರುತೇಶ್ವರನ ಜಾತ್ರೆ ಆಗಿರ್ಬೋದು, ಗ್ರಾಮದಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ಕಂಕಣಬದ್ಧರಾಗಿ ಸೇವೆಯ ಮೂಲಕ ಮಾಡ್ತಾ ಬರ್ತಾ ಇರುವಂಥದ್ದು ನಮ್ಮ ಸಂಸ್ಕೃತಿಗೆ, ಪರಂಪರೆಗೆ ಒಂದು ಹೊಸ ಯುವ ಪೀಳಿಗೆಗೆ ಆಯಾಮವನ್ನು ಹಾಕಿಕೊಟ್ಟ ಹಾಗೆ. ಅದಕ್ಕೆ ಶರಣರು ಹೇಳ್ತಾರೆ, ಸಿರಿಯ ಸಂಸಾರವನ್ನು ಸ್ಥಿರವೆಂದು ನಂಬದಿರು, ನೆರೆದೊಂದು ಜಾವಕ್ಕೆ ಹಿರಿದೊಂದು ಸಂತೆ ಎದ್ದು ಹೋದಂತೆ ಅಂತ ಹೇಳ್ತಾರೆ. ಅಂದ್ರೆ ಮನುಷ್ಯನ ಜೀವನ ಶಾಶ್ವತ ಅಲ್ಲ. ಈ ಮನುಷ್ಯನ ಜೀವನವನ್ನ ಶಾಶ್ವತ ಮಾಡಬೇಕು ಅಂತಂದ್ರೆ ಕಲಿಯುಗದಲ್ಲಿ ದಾನ ಮತ್ತು ಧ್ಯಾನ ಅಂತ ಹೇಳಿ ಎರಡು ಮಾರ್ಗಗಳನ್ನ, ಸುಲಭ ಮಾರ್ಗಗಳನ್ನ ಹೇಳ್ತಾರೆ. ಮುಕ್ತಿಯನ್ನು ಪಡಿಬೇಕು ಅಂತಂದ್ರೆ, ಭಗವಂತನ ಆಶೀರ್ವಾದ ಆಗಬೇಕು ಆಗಿತ್ತು ಅಂತಂದ್ರೆ ಒಂದು ಧ್ಯಾನ ಮಾಡಬೇಕಂತೆ, ಇನ್ನೊಂದು ದಾನ ಮಾಡಬೇಕಂತೆ. ಧ್ಯಾನ ಮತ್ತು ದಾನದಿಂದ ಮನುಷ್ಯ ಈ ಯುಗದಲ್ಲಿ ಮುಕ್ತಿಯನ್ನು ಹೊಂದುತ್ತಾನೆ ಅಂತ ಹೇಳಿ ನಮ್ಮ ನಾಡಿನ ಮಹಾತ್ಮರು ಮೇಲಿಂದ ಮೇಲೆ ಹೇಳಿಕೊಂಡು ಬರ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲ ಗುರುಗಳ ಮಾರ್ಗದರ್ಶನದಲ್ಲಿ ಇವತ್ತು ಬನ್ನಿಕೊಪ್ಪದ ಗ್ರಾಮದ ಹಿರಿಯರು, ಯುವಕರು ಈ ಒಂದು ಜಾತ್ರಾ ಮಹೋತ್ಸವವನ್ನು ವರ್ಷದಿಂದ ವರ್ಷಕ್ಕೆ ವಿಭಿನ್ನವಾಗಿ ಎಲ್ಲರೂ ಬನ್ನಿಕೊಪ್ಪದ ಕಡೆ ಗಮನ ಹರಿಸ್ಬೇಕು, ಆ ರೀತಿಯ ಜಾತ್ರಾ ಮಹೋತ್ಸವವನ್ನು ಮಾಡಿಕೊಂಡು ಬರ್ತಾ ಇರುವಂತಹ ತಮ್ಮೆಲ್ಲರಿಗೂ ಕೂಡ ಈ ವರ್ಷದ ಯುಗಾದಿ ಸುಖ, ಶಾಂತಿ, ನೆಮ್ಮದಿಗಳನ್ನು, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಈಶ್ವರ ಮಾರುತೇಶ್ವರ ತಮ್ಮೆಲ್ಲರಿಗೂ ಕೂಡ ಸನ್ಮಂಗಳಗಳನ್ನು ಮಾಡಲಿ ಅನ್ನುವಂತಹ ಮಾತನ್ನ ಹೇಳಿ ಮತ್ತೊಂದು ಮೂರು ತಾಸು ಮಾತಾಡ್ತೀನಿ. ಮಾತಾಡ್ಬೋದಲ್ಲ? ನಿಮಗ ನಾವು ಮಾತಾಡೋದು ಹೆಂಗಾಗಕ್ ಕುಂತೈತೆ ಅಂದ್ರ, ತೊಟ್ಲದಾಗ ಸಣ್ಣ ಹುಡ್ರ ಹುಡುಗರು ಮಲಗಿಸಿ ತೂಗ್ತಿರ್ತಾರಲ್ಲ, ಹಂಗಾಗಕ್ ಕುಂತೈತಿ ನಿಮಗ್ ಪಾಪ. ಅದ್ರಾಗ ಮಳಿ ಮಳೆ ಮೇಘರಾಜನು ಕೂಡ ಬಂದಿದ್ದಾನೆ. ನಾವು ಬ ಎರಡು ವರ್ ಎರಡನೇ ವರ್ಷ ಈಗ ಚನ್ನಬಸಪ್ಪಜ್ಜನ ಜಾತ್ರೆಗೆ ಬಂದಿದ್ವಿ. ಅವಾಗ ಅವಾಗೂ ಮಳಿ ಬಂದಿತ್ತು. ಮತ್ತೆ ಎರಡನೇ ವರ್ಷ ಹೋದ ವರ್ಷನೂ ಕೂಡ ಇಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ವಿ. ಅದು ಬಹುಶಃ ಮಳೆರಾಯ ಇಷ್ಟು ದಿನ ಯಾಕೆ ತಡೆದಿದ್ದ ಅಂತಂದ್ರೆ, ಬನ್ನಿಕೊಪ್ಪದೊಳಗೆ ಜಾತ್ರೆ ಆದ್ರೆ ತಾನು ಬರ್ತೀನಿ ಅಂತ ಹೇಳಿ ತಡೆದಿದ್ನೋ ಏನೋ, ಅದಕ್ಕೆ ಮಳೆರಾಯ ಈಗ ನಿಮ್ಮ ಈ ವರ್ಷ ಯುಗಾದಿಗೆ ಹೊಸ ಬೆಳಕನ್ನ, ಏನು ಸಂತೋಷವನ್ನು ತಂದಿದ್ದಾನೆ. ರೈತರ ಬದುಕು, ದೇಶದ ಗಡಿಯನ್ನ ಕಾಯುವಂತ ಯೋಧರ ಬದುಕು ಅದು ಯಾವಾಗಲೂ ಬೆಳಗಲಿ ಅನ್ನುವಂತಹ ಮಾತನ್ನ ಹೇಳಿ ನಿಮ್ಮೆಲ್ಲರ ಜೀವನ ಸಂತೋಷದಿಂದ ಸುಖದಿಂದ ಕೂಡಿರ್ಲಿ ಅಂತ ಹೇಳಿ ಸಮಯ ಬಹಳ ಆಗೈತಿ ಈಗ. ಈಗ ನೀವೆಲ್ಲ ಏನು ಕುಂತಿರಲ್ಲ, ದೊಡ್ಡ ದೊಡ್ಡವ್ರ ಪ್ರವಚನ ಕೇಳಿರಿ ನೀವು. ನಿಮ್ಮ ಕೈಯಾಗ ಮೈಕ್ ಕೊಟ್ರೆ ನೀವು ಆಶೀರ್ವಚನ ಮಾಡ್ತೀರಿ, ನೀವು ಪ್ರವಚನ ಮಾಡ್ತೀರಿ ಅಂತ ಭಕ್ತರು ಬನ್ನಿಕೊಪ್ಪ ಗ್ರಾಮದ ಭಕ್ತರು ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ಮೈನಹಳ್ಳಿಯ ಪರಮ ಪೂಜ್ಯರು ಗುರುಗಳ ಆಶೀರ್ವಚನವನ್ನು ನೀಡ್ತಾರೆ. ಬಾಳತ್ತೇನು ಮಾತಾಡಂಗಿಲ್ಲ, ತಾವು ಶಾಂತ ರೀತಿಯಿಂದ ಸಹಕರಿಸಿ ಈಶ್ವರನ ಆಂಜನೇಯನ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳಿ ಮಾತುಗಳಿಗೆ ಪೂರ್ಣ ವಿರಾಮವನ್ನು ನೀಡುತ್ತೇನೆ.
ಭಾಸತೆ ವಿಶ್ವಂ ಯತ್ಸುಖೇನಾನುಮೋದತೆ. ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಯಾಮಾಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಪ್ರಾತಸ್ಮರಣೀಯದಲ್ಲಿ ವಿಮಲ ವೀರಶೈವ ಧರ್ಮ ಸಂಸ್ಥಾಪಕರು ಆಗಿರ್ತಕ್ಕಂಥ ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಮನೋಮಂದಿರದಲ್ಲಿ ಪೂಜಿಸಿ, ಧ್ಯಾನಿಸಿ, ಭಜಿಸಿ, ಬಸವಾದಿ ಶಿವಶರಣರನ್ನ ಸ್ಮರಣೆ ಮಾಡಿಕೊಂಡು ಯಾವ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ವೀರಾಂಜನೇಯ ಸ್ವಾಮಿಯ ಜಾತ್ರಾ ಮಹೋತ್ಸವ ರಥೋತ್ಸವ ಈ ಭವ್ಯ ದಿವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ಅನುಗ್ರಹಿಸಿ ತಮ್ಮೆಲ್ಲರಿಗೂ ಕೂಡ ದರ್ಶನಾಶೀರ್ವಾದವನ್ನು ದಯಪಾಲಿಸಿ ನಿರ್ಗಮಿಸಿರ್ತಕ್ಕಂಥ ಮೃಡಗಿರಿಯ ಜಗದ್ಗುರು ಅನ್ನದಾನಿ ಮಹಾಶಿವಯೋಗಿಗಳವರ ಶ್ರೀಪಾದವನ್ನು ಭಕ್ತಿಯಿಂದ ನಮಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರ್ತಕ್ಕಂಥ ಉಭಯ ಪೂಜ್ಯರಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಗ್ರಾಮದ ಜನರಿಗೆ, ಯುವಕರಿಗೆ, ಸಕಲರಿಗೂ ಕೂಡ ಲೇಸನ್ನು ಬಯಸ್ತಾ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಆತ್ಮೀಯರು ಸದ್ಭಕ್ತರು ಆಗಿರ್ತಕ್ಕಂಥ ಶರಣಶ್ರೀ ಯಂಕಣ್ಣ ಯರಾಶಿ ಅವರಲ್ಲಿ, ಈ ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಲ್ಲಿ, ಹಾಗೇನೇ ಕಲಾವಿದರಲ್ಲಿ, ತಾವೆಲ್ಲ ಕೂಡ ಜಾತ್ರೆಯನ್ನು ಮಾಡಿ ಇಲ್ಲಿ ಪರ್ಯಂತರವಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಸಮಸ್ತ ಬನ್ನಿಕೊಪ್ಪ ಗ್ರಾಮದ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ಯುವಕರೇ, ಮಾಧ್ಯಮದವರೇ, ನಿಮ್ಮೆಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಜಾತ್ರೆ ಮಾಡಿರಿ ನಿಮಗೆಲ್ಲ ಹೆಂಗಾಗೈತೆ ಅಂದ್ರೆ, ಈಗ ಸದ್ಯ ಒಬ್ಬ ಕನ್ನಡ ಶಾಲೆ ಮಾಸ್ತರು ತಮ್ಮ ಏಳನೇ ಕ್ಲಾಸ್ ಹುಡುಗರನ್ನ ಕರ್ಕೊಂಡು ಪಿಕ್ನಿಕ್ ಹೋದ್ರಂತ, ಟೂರ್ ಹೋದ್ರಂತ. ಟೂರ್ ಎರಡು ದಿವಸ ಆಗಿತ್ತು. ಜೋಫಾಲ್ಸ್ ಹೋದ್ರು ಎರಡನೇ ವಸ್ತಿಗೆ. ಜೋಫಾಲ್ಸ್ ಹೋಗಿ ಎಲ್ಲ ನೋಡ್ಕೊಂತ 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 ಬಂದರು. ಸಮಯ ಮುಂಜಾನೆ ಹನ್ನೊಂದು ಗಂಟೆ ಆಗಿತ್ತು. ಎಲ್ಲ ಹುಡುಗರಿಗೆ, ಎಲ್ಲ ವಿದ್ಯಾರ್ಥಿಗಳು ಕೂಡ, ಎಲ್ಲ ಮಕ್ಕಳಿಗೆ ಕೂಡ ಹೊಟ್ಟೆ ಹಸಿವಾಗಿತ್ತು. ಹೊಟ್ಟೆ ಹಸ್ದರ ಮುಂದೆ ಪುರಾಣ ಹೇಳಬಾರ್ದಂತ, ನಡು ಮಧ್ಯಾಹ್ನದೊಳಗೆ ಸಭಾ ಮಾಡಬಾರ್ದು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಹೋಗಿ, ಲೇ ಬಸವ, ನೀನು ಅದನ್ನು ನೋಡಿದೇನು, ಇದ್ರ ಆಳ ನೋಡಿದೇನು? ಹ್ಞೂ ರೀ ಸರ. ಏನು ಅನಿಸುತ್ತ? ಚಲೋ ಐತ್ರಿ ಸರ್. ಇನ್ನೊಬ್ಬನ ಕೇಳ್ತ, ಲೇ ರವಿ, ಜೋಫಾರ್ಸ್ ನೋಡಿದೇನು? ನೋಡಿನಿ ಸರ್. ಹೆಂಗೈತಿ? ಚಲೋ ಐತಿ. ಹುಡುಗಿಯರ್ನ ಕೇಳಿದಂತ, ಏನಮ್ಮ ಕವಿತಾ, ಜೋಫಾರ್ಸ್ ನೋಡಿದೇನು? ನೋಡಿನಿ ಸರ್, ಭಾಳ ಚಲೋ ಐತಿ. ಹೊಟ್ಟೆ ಹಸ್ತೈತ್ರಿ ಸರ್. ತಿಮ್ಮನ್ ಕೇಳಿದ್ರಂತ ಸರ್, ತಿಮ್ಮನ್ ಕೇಳಿದ್ರಂತ, ಏ ತಿಮ್ಮ, ಎಲ್ಲ ನೋಡ್ಕೊಂಡು ಬಂದೀವಿ, ಈ ಜೋಗ್ ಫಾಲ್ಸ್ ಎಲ್ಲಿಂದ ನೀರು ಬೀಳುತ್ತಾ ಅಂತ ಹೇಳಿ, ಮ್ಯಾಲಿಂದ ನೀರು ಬೀಳುತ್ತ, ನಿನಗೆ ಹೆಂಗ ಅನ್ಸುತ್ತ? ಕೇಳೋದು ಒಂದ ತಡ ತಿಮ್ಮ ಹೇಳಕತ್ತಿದ್ನಂತ. ಹೊಟ್ಟೆ ಹಸ್ತೈತಿ, ಹನ್ನೊಂದುವರೆ ಆಗೈತಿ ಸರ್, ಇಷ್ಟೆಲ್ಲ ಆದ್ಮೇಲೆ ಕೂಡ ನನಗೆ ಏನಂತ ಕೇಳಕತ್ತಾರಂತಂದ್ರೆ ಎಲ್ಲರಿಗೂ ಕೇಳ್ಕೊಂತ ಬಂದ್ರು, ಚಲೋ ಐತಿ ಚಲೋ ಐತಿ ಚಲೋ ಐತಿ ಅಂತ ಹೇಳಿದ್ರು. ನಾನು ಏನು ಹೇಳ್ಬೇಕಪ್ಪ ಅಂತ ಹೇಳಂತಂದ್ರೆ ಹೊಟ್ಯಾಗ ಕರ್ರ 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 ಅನ್ನಕತ್ತೈತಿ. ಸರ ಸರ ನನಗೆ ಅನ್ಸಕತ್ತೈತಿ ಈ ಜೋಫಾಲ್ಸ್ನ್ಯಾಗ ಈ ಜೋಗದ ಗುಂಡ್ಯಾಗ ನಿಮ್ಮನ್ನ ನಿಮ್ಮನ್ನ ಎತ್ತಿ ಒಗ್ಯಂಗಾಗೈತಿ ಅಂತ ಹೇಳಂತ. ಹಿಂಗಾಗಿರ್ತಕ್ಕಂಥ ಸಂದರ್ಭದೊಳಗ ಜಾತ್ರೆ ಆಗೈತಿ. ಜಾತ್ರೆ ಒಳಗ ನೀವೆಲ್ಲ ನಿನ್ನೆಯಿಂದನೂ ಕೂಡ ವಿಶೇಷವಾಗಿರ್ತಕ್ಕಂಥ ಕೆಲಸ ಕ್ರಿಯೆದೊಳಗೆ ಇದ್ಕೊಂಡಂಥವ್ರು. ಬೆಳಗಿನ ಜಾವ ಇಲ್ಲಿ ತನೂ ಕೂಡ ನೀವೆಲ್ಲ ಬಂದು ಸುಮಾರಾಗಿ ಅಜ್ಜವ್ರು ಅಳವಂಡಿ ಅಜ್ಜವ್ರು ಅಪ್ಪಣೆ ಪಡಿಸ್ದಂಗ ಐದು ಗಂಟೆಗೆ ಬಂದಿರಿ. ನಾ ನಾಲ್ಕೂವರೆಗೆ ಬಂದೀನಿ. ನಾಲ್ಕೂವರೆಗೆ ಬಂದು ನಿಮ್ಮನ್ನೆಲ್ಲ ನೋಡ್ಬೇಕಪ್ಪ ಅಂತ ಹೇಳಂತಂದ್ರೆ ಮುಂಡ್ರಿಗಿ ಜಗದ್ಗಳು ಗದ್ದಲದಾಗ ನೀವೆಲ್ಲ ಹೋದ್ರಿ. ಮುಂಡ್ರಿಗಿ ಜಗದ್ರು ಅಂತಂದ್ರು, ನೀವೇನಪ್ಪ ಮಳೆ ಮಂದಿ, ಮಳೆ ಪೀಠದ ಮಂದಿ, ಬರುವಾಗ ಮಳೆ ತಗೊಂಡ್ಬಂದಿರಿ, ನಾವು ಮಳೆ ನಿಂತ ಮೇಲೆ ಬಂದೀವಿ ನೋಡಂತ ಹೇಳಿ ಆಡ್ಸಾಡಿದ್ರು ನನಗೆ. ಹಂಗಾಗಿ ಜಾತ್ರೆಗೆ ಬಂದಿರ್ತಕ್ಕಂಥ ಸಂದರ್ಭ ಹೆಂಗೈತಪ್ಪ ಅನ್ನಂದ್ರ ಆ ವರುಣನಿಗೂ ಕೂಡ ಬಹಳ ಖುಷಿಯಾಗಿ ನಿಮ್ಮೂರ್ ಜಾತ್ರೆ ನೋಡಿ ನಿಮ್ಮೆಲ್ಲ ಊರನ್ನ ಪವಿತ್ರ ಮಾಡಿ ಮಡಿ ಮಾಡ್ಯಾನ. ಆ ಮಡಿಯೊಳಗ ಹನುಮಾನ್ ದೇವ್ರ ಜಾತ್ರೆ ನಡಿಬೇಕಾಗೈತಿ. ಮಂತ್ರು ಸಂತರು ಶಿವಯೋಗಿಗಳು ಬಂದು ಪಾದ ಇಡ್ತಕ್ಕಂಥ ಒಂದು ಸನ್ನಿವೇಶದೊಳಗ ನೀವೆಲ್ಲರೂ ಕೂಡ ಅಷ್ಟೇ ಅಲ್ಲ, ನಿಮ್ಮೂರು ಕೂಡ ಪವಿತ್ರ ಆಗ್ಬೇಕು ಅಂತ ಹೇಳಿ ತಿಳ್ಕೊಂಡು ಭಗವಂತ ಇವತ್ತಿನ ದಿವಸ ನಿಮ್ಮನ್ನೆಲ್ಲರನ್ನೂ ಕೂಡ ಮೊಟ್ಟ ಮೊದಲನೇ ದಿನ ಮೊದಲನೇ ರಥೋತ್ಸವ ಅದು ಬನ್ನಿಕೊಪ್ಪದೊಳಗ ನಿಮ್ಮ ಸೀಮೆ ಒಳಗ ಉತ್ತಮವಾಗಿರ್ತಕ್ಕಂಥ ಮಳೆ ಆಗೈತಪ್ಪ ಅಂದ್ರ ಇದು ಮುಂದಿನ ಭವಿಷ್ಯದ ವಿಶೇಷವಾಗಿರ್ತಕ್ಕಂಥ ಸೂಚನೆ. ಇದು ರೈತರಿಗಾಗಲೇ ಉತ್ತಮವಾಗಿರ್ತಕ್ಕಂಥ ಆಶಾಭಾವದ ಒಂದು ಕಿರಣವನ್ನ ಭಗವಂತ ನಮ್ಮಲ್ಲೆಲ್ಲರ ಹೃದಯದೊಳಗ ಮೂಡಿಸಿದಾನೆ ಅಂತಕ್ಕಂಥದ್ದನ್ನ ನಾವೆಲ್ಲ ಒಪ್ಕೊಳ್ಬೇಕಾಗಿತ್ತು ಒಪ್ಕೊಳ್ಬೇಕಾಗಿತ್ತು. ಆ ನಿಟ್ಟಿನೊಳಗೆ ನಾವೆಲ್ಲ ಜಾತ್ರೆ ಮಾಡಕತ್ತೀವಿ. ಪ್ರತಿ ಊರಾಗನು ನಾವೆಲ್ಲ ಒಂದ ಜಾತ್ರೆ ಹೋಗ್ತೀವಿ. ಪ್ರತಿ ಊರಿಗೂ ನಾವು ಒಂದ ಜಾತ್ರೆ ಹೋಗ್ತೀವಿ. ಒಂದು ಜಾತ್ರೆಗೆ ಹೋಗಿ ಆ ಜಾತ್ರೆ ಒಳಗ ತೇರ್ ಎಳೆದು ಕಾರ್ಯಕ್ರಮ ಮುಗಿಸಿ ಬರೋದ್ರೊಳಗ ನಾವೆಲ್ಲ ತಣ್ಣಗಾಗಿರ್ತೀವಿ. ಅದಕ್ಕೆ ಸಿಂಧೋಗಿ ಅಜ್ಜ ತೇರ್ ಎಳೆದು ಕೂಡ್ಲೆ ಪೂಜಾಕ್ ಹೋಗ್ಯಾರ ಅವ್ರು. ಪೂಜಾಕ್ ಅವ್ರ ಪೂಜಾ ಹೆಂಗಪ್ಪ ಅಂತ ಹೇಳ್ತಂದ್ರೆ ಬೆಳಗ್ಗೆ ಆರು ಗಂಟೆಗೆ ಪೂಜೆ ಆಗುತ್ತ, ಮತ್ತೆ ಹನ್ನೆರಡು ಗಂಟೆಗೆ, ಮತ್ತೆ ಐದು ಗಂಟೆಗೆ ತ್ರಿಕಾಲ ಪೂಜೆ ಮಾಡ್ತಾರೆ. ಆದ್ರೆ ಐದು ಗಂಟೆಗೆ ಅವ್ರು ಬನ್ನಿ ಕೊಪ್ಪದಾಗ ಅದ್ರ ಪೂಜಾ ವ್ಯವಸ್ಥೆ ಐತೆ ಅಂತ ಹೇಳಿ ಕೇಳಿದ್ರೆ ಬಿಟ್ರೆ ಗೊತ್ತಿಲ್ಲ. ತೇರ್ ಎಳೆದ್ಬಿಟ್ಟೆ ನಾನು ಹೋಗ್ಬೇಕು ಹೋಗ್ಬೇಕಂತೇಳಿ ಹೊಂಟು ಹೋಗ್ಬಿಟ್ರು. ನಮ್ಮನೇಲಿ ಕುಂದಿರ್ಸಿ ಹೋಗ್ಬಿಟ್ರು.
ಹಂಗಾಗಿ ನಾವು ಮೂವರು ಇವತ್ತು ಕುಂತ್ಕೊಂಡು ಏನ್ ಮಾಡ್ಬೇಕಪ್ಪ ಅಂತ ಹೇಳಂತಂದ, ತ್ರೈತಿಸ ಕೋಟಿ ಮಾನವರೆಲ್ಲ ತೊತ್ತಿಲ ಚೀಲವ ಒತ್ತಿ ಒತ್ತಿ ತುಂಬುವರಲ್ಲದೆ ನೆತ್ತಿಯ ಚೀಲ ಒಬ್ಬರ ತುಂಬುವರನ್ನು ಒಬ್ಬರನ್ನು ಕಾಣೆ ಗುಹೇಶ್ವರ ಅಂತಕ್ಕಂಥ ಮಾತನ್ನ ಪ್ರಭುದೇವ್ರು ಕರ್ಕೊಂಡ್ ಬರಕತ್ತಾರೆ. ಪ್ರಭುದೇವ್ ಯಾಕಂತ ಹೇಳಂತಂದ್ರ ಒಂದ್ ಜಾತ್ರೆ ಮಾಡಕ ಸಾಕಾಗೈತಿ, ಅಲ್ಲಿ ಒಂದ್ ಜಾತ್ರೆ ಮಾಡಕ್ ಅರಿವಿನ ವ್ಯವಸ್ಥೆ ಇರಂಗಿಲ್ಲ, ವೇದಿಕೆ ಇರಂಗಿಲ್ಲ. ವೇದಿಕೆ ಇದ್ರೆ ಉತ್ತಮವಾಗಿರ್ತಕ್ಕಂಥ ಮಾತುಗಳನ್ನ ಹೇಳಿಕ್ಕೆ ಪಂಡಿತೋತ್ತಮರು ಇರಂಗಿಲ್ಲ. ಹಂಗಾಗಿ ಇವತ್ತಿನ ದಿವಸ ಪಂಡಿತೋತ್ತಮರಾಗಿರ್ತಕ್ಕಂಥ ನಮ್ಮ ನಿಡ್ಶೇಷಿ ಪೂಜ್ಯರು, ಅದ್ರ ಜೊತೆಗೆ ನಮ್ಮ ಅಳವಂಡಿ ಪೂಜ್ಯರು ಇಬ್ರು ಕೂಡ ಕುಂತ್ಕೊಂಡು ಇವತ್ತಿನ ದಿವಸ ನಿಮ್ಮೆಲ್ಲರಿಗೂ ಕೂಡ ನೆತ್ತಿ ಚೀಲವನ್ನು ಒತ್ತಿ ಒತ್ತಿ ತುಂಬತಕ್ಕಂಥ ಕೆಲಸ ಮಾಡಿದ್ರು. ಅದು ಹೊಟ್ಟಿ ಚೀಲ ತುಂಬತಕ್ಕಂಥ ಕೆಲಸ ನೀವೆಲ್ಲ ಮಾಡ್ತೀರಿ ಹೆಂಗಪ್ಪ ಅಂತ ಹೇಳಂತಂದ್ರ, ಹೊಟ್ಟಿ ಚೀಲ ತುಂಬ್ಸಕ್ಕೇನ್ರಿ ಭಾಳ ಜನ ಅದಾರ, ನೆತ್ತಿ ಚೀಲ ತುಂಬ್ಸಕ್ಕ ಕೆಲವೇ ಕೆಲವೊಂದಿಷ್ಟು ಜನ ಅದಾರ. ಹೊಟ್ಟಿ ಹಸಿವೆ ಬೇರೆ, ನೆತ್ತಿ ಹಸಿವೆ ಬೇರೆ. ಜಾತ್ರೆ ಒಳಗೆ ಎರಡು ಜಾತ್ರೆ ಮಾಡ್ತೀವಪ್ಪ ಅಂದ್ರೆ ಎರಡು ಜಾತ್ರೆ ಒಳಗೆ ವಿಶೇಷವಾಗಿರ್ತಕ್ಕಂಥ ನೆತ್ತಿ ಹಸಿವನ್ನು ತುಂಬಿಸ್ತಕ್ಕಂಥ ಜಾತ್ರೆ ಯಾವ್ದಾದ್ರೂ ಐತಂದ್ರ ಅದು ಬನ್ನಿಕೊಪ್ಪ ಜಾತ್ರೆ, ಬನ್ನಿಕೊಪ್ಪ ಜಾತ್ರೆ ಅಂತಕ್ಕಂಥದ್ದು. ಹಂಗಾಗಿ ಬನ್ನಿಕೊಪ್ಪ ಜಾತ್ರೆ ಬರೋದೇ ಒಂದು ವಿಶೇಷ. ನಮ್ಮೆಲ್ಲ ಹಿರಿಯರು ಒಂದು ಮಾತನ್ನ ಗುಣಗಾನ ಮಾಡಿಕೊಂಡ್ರು. ಅವ್ರ ಕಿರಿಯ ವಯಸ್ಸಿನಲ್ಲಿ ಇದ್ದುಕೊಂಡಾಗ ಬನ್ನಿಕೊಪ್ಪದಲ್ಲಿ ಇರ್ತಕ್ಕಂಥ ಹಳ್ಳಿಯ ಸೊಗಡು, ಚಿಣಿಕೋಲು, ಗುಂಡ, ಗೋಲಿ, ಲಗೋರಿ, ಗಿಡ ಹತ್ತದ ಗಿಡ ಮಂಗ ಇವನ್ನೆಲ್ಲ ಆಡಿಬಿಟ್ಟಾರ. ಅವ್ರ ಸ್ನೇಹಿತರದೆಲ್ಲ ನೆನಪನ್ನ ಮಾಡಿಕೊಂಡ್ರು ಪೂರ್ವಜನ್ಮ ವಿಶೇಷವಾಗಿರ್ತಕ್ಕಂಥ ಹಿಂದಿನ ದಿನಮಾನದಲ್ಲಿ. ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಪ್ಪ ಅಂದ್ರೆ ಇಷ್ಟೆಲ್ಲ ಆಡ್ತಿದ್ವಿ, ಇವತ್ತಿನ ದಿವ್ಸ ನೀವ್ ಏನ್ ಆಡಕತ್ತೀರಿ ಅಂತೇಳಿ ಸಣ್ಣ ಹುಡುಗರು ಕೇಳಕತ್ತಾರ. ಇವ್ ನಾವ್ ಯಾರು ಆಡಿಲ್ ಬಿಡ್ರಿ, ನಮ್ಗ ನಮ್ಮ ಬನ್ನಿಕೊಪ್ಪದೊಳಗೆ ಎಲ್ಲರೂ ಸ್ಥಿತಿವಂತರ ಅದಾರ, ಎಲ್ಲರೂ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಮನ್ತಂದವ್ರು ಅದಾರ. ಅವರೆಲ್ಲರೂ ಹೋಗಿ ರೆಸಿಡೆನ್ಸಿ ಸ್ಕೂಲ್ನಾಗ ಇಟ್ಟು ಬರ್ತಾರ. ಆ ರೆಸಿಡೆನ್ಸಿ ಸ್ಕೂಲ್ನೊಳಗ ಏನ್ ಕಲಿಸ್ತಾರಪ್ಪ ಅಂತ ಹೇಳಂತಂದ್ರ ಇವತ್ತಿನ ದಿವಸ One to A to Z, A to Z ಅಂತಂದ್ರ ಒಬ್ಬ ಕನ್ಯಾಮಣಿಯನ್ನ ಮದುವೆ ಮಾಡ್ಕೊಂಡು ಹೊಸ್ದಾಗ್ ಕರ್ಕೊಂಡು ಬಂದಿದ್ರು. ಆಕಿನ್ನ ಕನ್ಯಾ ನೋಡೋಕ್ ಹೋಗಾಗ ಕನ್ಯಾ ನೋಡಕ್ ಹೋಗಾಗ ಮಾತಾಡ್ಸೋತ್ನ ಹಿರಿಯರೆಲ್ಲ ಕೇಳಿದ್ರು, ಏನಮ್ಮ ನಿನ್ನ ಕ್ವಾಲಿಫಿಕೇಶನ್ ಅಂತ ಕೇಳಿದ್ರು. ಅವಾಗ ನಾನು ಡಿಗ್ರಿ ಆಗೀನಿ, ಮಾಸ್ಟರ್ ಡಿಗ್ರಿ ಆಗೀನಿ, ಎಮ್ ಎಸ್ ಮಾಡ್ಕೊಂಡಿನಿ, ಎಮ್ ಎಸ್ ಮಾಡಿದೀನಿ, ಎಸ್ ಪಿ ಆಗಿ ಇದೆಲ್ಲ ಹೇಳ್ತಾ ಇದ್ರು. ಇದ್ರ ಜೊತೆಗೆ ಮತ್ತೇನಾದ್ರೂ ಇನ್ನ ಕ್ರಿಯೆ ಚಟುವಟಿಕೆ ಅಂಥದ್ದೇನು ಸಂಗೀತ ಎಲ್ಲ ಕೇಳಿದ್ರು. ಓಹೋ, ನಾ ಎಲ್ಲ ಮಾಡ್ತೀನಿ ಅಂತಂದು. ಹಂಗಾರೆ ಏನ್ ಮಾಡ್ತೀನಿ? ಎ ಟು ಜೆಡ್ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರು. ಎ ಟು ಜೆಡ್ ಎಲ್ಲ ಮಾಡ್ತೀನಿ ಅಂತ ಹೇಳಂತಂದ್ರು. ಇವರೆಲ್ಲ ಏ ಚಲೋ ಇದ್ದಂಗ ಅದರ ಕನ್ಯಾದವರು, ಮೊದ್ಲು ಕನ್ಯಾ ನೋಡ್ಕೊಂಡು ಮದ್ವೆ ಫಿಕ್ಸ್ ಮಾಡ್ಕೊಂಡು ಮದ್ವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ರಾತಂತ ಹೇಳಿ ಕರ್ಕೊಂಡು ಹೋದ್ರು. ಮದ್ವಿನಾಯ್ತು, ಕರ್ಕೊಂಡು ಹೋದ್ರು. ಮನ್ಯಾಗ ಎಲ್ಲರೂ ಹೋಗ್ಬಿಟ್ಟಿದ್ರು, ಗಂಡ ಹೆಂಡತಿ ಇಬ್ರ ಇದ್ರು.
ಇದ್ದ ಸಂದರ್ಭದೊಳಗ ಗಂಡ ಕೇಳಿದ, ಇವತ್ತಿನ ದಿವಸ ನನಗ ಯುಗಾದಿ ಪಾಡ್ಯ ಐತಿ, ಶಾವ್ಗಿ ಶಾವ್ಗಿ ಬೇವು ಉಣ್ಣಂಗಾಗೈತಿ, ಮಾಡ್ತೀಯಾ ಅಂತ. ಓಹೋ ಮಾಡ್ತೀನಿ ಅಂತ ಹೇಳಿ ಹೇಳಿರ್ತಾನೆ ಹೆಂಡತಿ. ಆಯ್ತು ಬಿಡು ಮಾಡ್ತಾಳೆ ಅಂತ ಹೇಳಿ ತಿಳ್ಕೊಂಡು ಈತ ಸ್ವಲ್ಪ ಹೊರಗಡೆ ಹೋಗಿದ್ದ, ಕೆಲಸ ಇತ್ತು, ಹೊರಗಡೆ ಹೋಗಿ ಬಂದ. ಈಕೆ ಏಟು ಜಡ್ ಮಾಡಿದ್ಲು. ಬಂದ ಗಂಡ ಬಂದ, ಊಟಕ್ಕೆ ಕೊಡು ಬಾ ಅಂತ ಹೇಳಿ ಅಂತ. ಊಟಕ್ಕೆ ಕೊಡು ಬಾ ಅಂತ ಹೇಳಿ ಕೇಳಿದ್ಬಿಟ್ಲೆ ಒಂದಿಷ್ಟು ಅನ್ನ ಸಾರು ತೊಗೊಂಬಂದು ಆತನ ಮುಂದಿಟ್ಲು. ನಂತರ ಒಂದಿಷ್ಟು ಉಪ್ಪಿನಕಾಯಿ ಪುಡಿ ಚಟ್ನಿ ತಂದಿಟ್ಲು. ನೀನು ಕನ್ಯಾ ನೋಡಕ್ ಹೋದಾಗ, ಕನ್ಯಾ ನೋಡಕ್ ಬಂದಾಗ ಎ ಟು ಜೆಡ್ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ದಿ. ನಾನು ಹೊರಗಡೆ ಹೋಗುವಾಗ ಸ್ವಲ್ಪ ಶಾವ್ಗಿ ಮತ್ತು ಬೇವು ಮಾಡಿಡು ಕೊಡು ಅಂತ ಹೇಳಿ ಅಂದಿದ್ದೆ. ನೀ ನೋಡಿದ್ರ ಬರೀ ಅನ್ನ ಸಾರು ಮಾಡಿಟ್ಟಿದ್ಯಲ್ಲ ಅಂತ ಹೇಳಿ ಕೇಳಿದ. ಅವಾಗ ಆಗೆಮ್ಮ ಹೇಳಿದ್ದ, ನೋಡು ಎ ಟು ಜೆಡ್ ಎಲ್ಲ ಮಾಡೀನಿ, ಉಣ್ಣಂಗಿದ್ರು ಉಣ್ಣು, ಇಲ್ದಿದ್ರು ನಡಿ ಅಂತ ಹೇಳಿ ಅಂತಂದು. ಅಯ್ಯೋ ನಿನ್ನ ಇದು ಏನಂತ ಹೇಳಿ ಕೇಳಿದ್ರು. ಎ ಅಂದ್ರ ಅನ್ನ, ಜಡ್ ಅಂದ್ರ ಜುಣಕ, ಸಾರು, ಇವೆರಡು ಮಾಡಿದೀನಿ, ಉಣ್ಣಂಗಿದ್ರು ಉಣ್ಣು, ಇಲ್ಲದ್ರ ಹೋಗು ಅಂತ ಹೇಳಿ ಹೇಳಿದ್ದಕ್ಕಾಗ್ಲೇ ಇವತ್ತಿನ ದಿವಸ ನಮ್ಮ ಪರಿಸ್ಥಿತಿ ಹಿಂಗ್ ಬಂದೈತಿ. ಅವ್ರ ಅನುಭವನ ಹಂಚಿಕೊಂಡಿದ್ದ ನೋಡಿದ ನಮಗೂ ಖುಷಿ ಆಯ್ತು, ಖುಷಿ ಆಯ್ತು. ಜಾತ್ರೆ ಯಾಕೆ ಬರ್ತಾವು ಅಂತ ಹೇಳಂತಂದ್ರ, ಈ ಊರಾಗ ಭಾಳ ಜನ ಫಾರಿನ್ ನಲ್ಲಿದ್ದಾರೆ, ಭಾಳ ಜನ ಬೆಂಗಳೂರಲ್ಲಿದ್ದಾರೆ, ಭಾಳ ಜನ ದೆಹಲಿ ಒಳಗಿದ್ದಾರೆ, ಊರ್ ಬಿಟ್ಟು ಭಾಳ ವರ್ಷನೂ ಹೊರಗಿದ್ದಂಥವ್ರು ಅದಾರ. ಅವರೆಲ್ಲ ಪುನಃ ಬರ್ಬೇಕಪ್ಪ ಅಂತ ಹೇಳಂತಂದ್ರ ಈ ಜಾತ್ರೆ ನೆಪ ಮಾಡಿಕೊಂಡು ಮಾತ್ರ ಈ ಊರಿಗೆ ಬರ್ಬೇಕಾಗುತ್ತೆ, ಈ ಊರಿಗೆ ಬರ್ಬೇಕಾಗುತ್ತೆ. ಹಂಗಾಗಿ ಒಂದ್ ಜಾತ್ರೆ ಮಾಡಿದ್ನಂದ್ರ ನಮ್ಮ ಮಕ್ಕಳು, ನಮ್ಮ ಮರಿ, ನಮ್ಮ ಸೊಸೆಂದ್ರು ಜಲ್ ಜಲ್ದಿ ಬರಂಗಿಲ್ಲ ಬಾ ಅಂತ ಹೇಳಿ ತಿಳ್ಕೊಂಡು ಎರಡು ಜಾತ್ರೆ ಮಾಡಿ ಆ ಎಲ್ಲ ಮಕ್ಕಳನ್ನ, ಸೊಸೆಂದ್ರನ್ನ, ಮೊಮ್ಮಕ್ಕಳನ್ನ ಕರೆಸ್ತಕ್ಕಂಥ ಊರು ಯಾವ್ದಾದ್ರು ಐತಂದ್ರ ಅದು ಬನ್ನಿಕೊಪ್ಪ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗ್ಲಿಕ್ಕೆ ಒಬ್ಬ ನಾಯಕ ಬೇಕು, ಒಬ್ಬ ನಾಯಕ ಬೇಕು. ಮನೆಗೆ ಹಿರಿಯರಿಲ್ದ ಮನಿ ಅಂತ, ಗುರು ಇಲ್ದ ಮಠ ಅಲ್ಲ ಅಂತ, ಗೋಪುರ ಕಳಸಲ್ಲ, ಕಳಸಲ್ದ ಗೋಪುರ ಅಲ್ಲ ಅಂತ. ಇವು ಮೂರ್ ಹೆಂಗದವಪ್ಪ ಅಂತ ಹೇಳಂತಂದ್ರ ಒಂದನ್ನ ಸೂಚಿಸ್ತೈತಿ, ಅಲ್ಲಿ ನಾಯಕತ್ವವನ್ನ ಸೂಚಿಸ್ತೈತಿ, ಅಲ್ಲಿ ನಾಯಕವನ್ನ ಸೂ ನಾಯಕತ್ವವನ್ನು ಸೂಚಿಸ್ತೈತಿ. ಆ ನಾಯಕ ಹೆಂಗಿದಾನೆ ಅಂತಕ್ಕಂಥದ್ದು ಮನೆ ಯಜಮಾನ್ ಇದ್ದಾಗ ಆ ಮನೆ ಗೌರವ ಬರ್ತೈತಿ. ಹಂಗಾಗಿ ಮನೆಗೆ ಯಜಮಾನ್ ಇದ್ದ ಹಾಗೇನೆ ಇವತ್ತಿನ ದಿವಸ ಊರಿಗೆ ಯಜಮಾನ್ ಇದ್ದಾಗ ಮಾತ್ರ ಈ ಊರಿಗೆ ಘನತೆ ಗೌರವ ಬರ್ಬೇಕಪ್ಪ ಅಂತಂದ್ರ ಆ ನಾಯಕನ ಮುಖಾಂತರ. ಆ ನಾಯಕ ಹೆಂಗಿದಾನಪ್ಪ ಅಂತ ಹೇಳಂತಂದ್ರ ಸಕಲರಿಗೂ ಲೇಸನ್ನ ಬಯಸ್ತಕ್ಕಂಥ, ಸಕಲ ಜೀವಾತ್ಮರಿಗೂ ಲೇಸನ್ನ ಬಯಸ್ತಕ್ಕಂಥ ಅಣ್ಣನವ್ರ ಉಪಾಧಿ ಒಳಗಿರ್ತಕ್ಕಂಥವನು. ಇವತ್ತಿನ ದಿವಸ ಯುವಕರಿಗೆಲ್ಲ ಒಂದು ಕಿವಿ ಮಾತು ಹೇಳಿದ್ರು ಅವರು, ಗೊತ್ತಾಗಿರ್ಬೇಕಲ್ಲ. ಮುಂದಿನ ದಿನಮಾನದೊಳಗೆ ನೀವೇನಾದ್ರೂ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಹೇಳಿ ಅನ್ಕೊಂಡ್ವಪ್ಪ ಅಂತ ಹೇಳಂದ್ರ ಕೇವಲ ತೇರ ಎರಡ ದಿವಸ ಮುಂದೈತೆ ಅಂತ ಹೇಳಿ ತಿಳ್ಕೊಂಡು ಅಂಥವ್ರಿಗೆ ಇಂಥವ್ರಿಗೆ ಕರೆಯೋದಕ್ಕಿಂತ ಪೂರ್ವದೊಳಗ ಒಂದು ತಿಂಗಳ ಮೊದಲಾಗಿ ಅಡ್ವಾನ್ಸ್ ಆಗಿ ನೀವು ಕಾರ್ಯಕ್ರಮವನ್ನ ಎಲ್ಲೆಲ್ಲಿ ಹೋಗಿರ್ತೀರಿ ಅಲ್ಲೆಲ್ಲ ನೋಡ್ಕೊಂಡ್ ಬರ್ರಿ. ನಿಮ್ಮ ಮನಸ್ಸಿಗೆ ಯಾವ್ದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಕೊಡ್ತಾರೆ ಅಂಥವ್ರನ್ನ ಕರೆಸ್ರಿ ಅಂತಕ್ಕಂಥ ಮಾತನ್ನ, ಕಿವಿ ಮಾತನ್ನ ಹೇಳೋದ್ರ ಜೊತೆಗೆ ನಂತರ ನಾವೆಲ್ಲ ಕೃಷಿಕರು, ನಾವೆಲ್ಲ ರೈತರ ಮಕ್ಕಳು. ಇವತ್ತಿನ ದಿವಸ ಬುಲ್ಡೋಸರ್ ವ್ಯವಸ್ಥೆ ಹೆಂಗ ನಿಂತು ಬಿಟ್ಟೈತಿ. ಬನ್ನಿಕೊಪ್ಪ ಹೊಲ ಲೆವೆಲ್ ಅದಾವ, ಈಗಾಗಲೇ ಆಗಿ ಹೋಗೈತಿ. ಎಷ್ಟೋ ಸಾವಿರಗಟ್ಲೆ ನೂರುಗಟ್ಲೆ ಡೋಜರ್ ಇದ್ದಿರ್ತಕ್ಕಂಥ ಊರು. ಈ ಊರೊಳಗ ಎಲ್ಲ ಹೊಲ ಹದ ಆಗಿ ಹೋಗ್ಯಾವ. ಮಳಿ ಬರ್ಬೇಕಾಗೈತಿ, ಬಿತ್ತಬೇಕಾಗೈತಿ, ಅಷ್ಟೇ ಉಳ್ದನ್ ಬಿಟ್ರೆ ಮತ್ತೆ ಬೇರೆ ಊರೊಳಗು ಹೋದ್ನಪ್ಪ ಅಂತ ಹೇಳಂದ್ರ ಬುಲ್ಡೋಜರ್ ತಗೊಂಡ್ ಹೋಗಿ ಡೋಜರ್ ತಗೊಂಡ್ ಹೋಗಿ ಕೆಲಸ ಮಾಡಿರ್ತಕ್ಕಂಥವ್ರ ಊರು ಯಾವ್ದಾದ್ರು ಐತಂದ್ರ ಅದು ಬನ್ನಿಕೊಪ್ಪದ ಜನ ಬಂದು ನಮ್ಮ ಹೊಲನ ಹದ ಮಾಡಿಕೊಟ್ಟಾರ ಅಂತ ಹೇಳಿ ಅನ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಒಳಗ ಅದನ್ನು ಕೂಡ ಮುಂದಿನ ದಿನಮಾನದೊಳಗ ನಿಲ್ಬಹುದು, ಈ ಕ್ರಿಯೆ ಈ ಕೆಲಸ ನಿಲ್ಬಹುದು. ಮುಂದೆ ಮತ್ತೇನಾದ್ರೂ ಮಾಡ್ಕೊಳ್ಬೇಕು ಅಂತಕ್ಕಂಥ ಕಿವಿ ಮಾತನ್ನು ಹೇಳಿರ್ತಕ್ಕಂಥದ್ದು. ಕುಟೀರ ಕೈಗಾರಿಕೆಯನ್ನ, ಚಿಕ್ಕದಾಗಿರ್ತಕ್ಕಂಥ ಕೈಗಾರಿಕೆಯನ್ನ, ಮತ್ತೇನಾದ್ರೂ ಬಿಸ್ನೆಸ್ ಅನ್ನ, ಮತ್ತೇನಾದ್ರೂ ವ್ಯವಹಾರವನ್ನ, ಮೊಸರು, ತುಪ್ಪ, ಬೆಣ್ಣೆ ಇವು ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ರೈತರ ಮಕ್ಕಳದೀವಿ. ನಮ್ಮ ಮನ್ಯಾಗ ಯಾರ ಮನ್ಯಾಗನು ಒಂದು ಆಕಳ ಪೂಜೆ ಮಾಡ್ಲಿಕ್ಕಿಲ್ಲ ಇವತ್ತಿನ ದಿವಸ. ಎಲ್ಲರ ಮನೆಯೊಳಗ ಪೂಜೆ ಮಾಡ್ಲಿಕ್ಕೆ ಆಕಳಿಲ್ಲ. ಆ ಆಕಳಿಲ್ಲ ಅಂತ ಅಂದಮೇಲೆ ನಮ್ಮ ಕೈ ಗೋಮೂತ್ರ ಮುಟ್ಟಿಲ್ಲ, ನಮ್ಮ ಕೈ ಸಗಣಿ ಮುಟ್ಟಿಲ್ಲ, ನಮ್ಮ ಕಾಲು ರಂಗೋಲಿ ತುಳಿದಿಲ್ಲ, ನಮ್ಮ ಕಾಲು ಅರಿಶಿಣ ಮತ್ತು ಸಗಣಿ ಸಾಸಿರ್ತಕ್ಕಂಥ ನೆಲ ತುಳಿದಿಲ್ಲ. ಆ ಕಾರಣಕ್ಕಾಗಿ ನಾವೆಲ್ಲರೂ ಇವತ್ತಿನ ದಿವಸ ಏನಾಗಿದ್ದೀವಿ ಅಂತಂದ್ರ ಕ್ಯಾನ್ಸರ್ ಪ್ರಿಯರಾಗಿದ್ದೀವಿ, ಬಿ ಪಿ ಪ್ರಿಯರಾಗಿದ್ದೀವಿ, ಶುಗರ್ ಆಶ್ರಿತರಾಗಿದ್ದೀವಿ, ಹಾರ್ಟ್ ಅಟ್ಯಾಕ್ ವ್ಯವಸ್ಥೆಗೆ ಬಂದ್ಬಿಟ್ಟಿದ್ದೀವಿ. ಆ ಕಾರಣಕ್ಕಾಗಿ ನಾವೆಲ್ಲ ತಿಳ್ಕೊಳ್ಬೇಕು ಇವತ್ತಿನ ದಿವಸ ಮತ್ತೊಂದೇನಾದ್ರೂ ಆರೋಗ್ಯ ಬೇಕಪ್ಪ ಅಂತ ಹೇಳಂತಂದ್ರ ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿ ಒಂದು ಆಕಳವನ್ನ, ನಮ್ಮ ಸೀಮೆ ಆಕಳವನ್ನ ಕಟ್ಟಿಕೊಂಡು ಅವನ್ ಜೋಪಾನ ಮಾಡಿಕೊಂಡು ಅದರ ಮುಖಾಂತರವಾಗಿ ಉತ್ತಮವಾಗಿರ್ತಕ್ಕಂಥ ಹಾಲು, ಮೊಸರು, ತುಪ್ಪ, ಬೆಣ್ಣೆ ಉಂಡ್ಕೊಂಡಿರ್ತಕ್ಕಂಥ ವ್ಯಕ್ತಿಯ ಒಂದು ದಾಢ್ಯ.